ಬರೀ 1 ರೂಪಾಯಿಗೆ ಕಾರ್ ವೀಲ್ ಅಲೈನ್ಮೆಂಟ್ನ ಯಾರು ಮಾಡ್ಕೊಡ್ತಾರೆ ಹೇಳಿ? ಬನ್ನಿ, ನಮ್ಮ ತಿಪಟೂರು ತಾಲೂಕಿನ ಆರಾಧ್ಯ ಕಾರ್ಸ್ನವರು ತಮ್ಮ 8ನೇ ವರ್ಷದ ಸಂಭ್ರಮದಲ್ಲಿ ಈ ಆಫರ್ನ ಬಿಟ್ಟಿದ್ದಾರೆ. ಹಾಗೆ ಈ ಆಫರ್ ಇವತ್ತಿಂದ ಮೇ 31ವರೆಗೂ ಇರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತು ಜನರಲ್ ಚೆಕಪ್ ಕೂಡ ಫ್ರೀ ಇರುತ್ತೆ. ಇನ್ನು ಈ ಶೋರೂಮ್ ಬಗ್ಗೆ ಹೇಳಬೇಕು ಅಂತಂದರೆ 2016ರಿಂದ ತಿಪಟೂರು ಹಾಗೂ ಸುತ್ತಮುತ್ತಲಿನ ಜನತೆಗೆ ಸರ್ವಿಸ್ ಕೊಡ್ತಾ ಇದ್ದಾರೆ ಮತ್ತು ಇದು ಎಲ್ಲ ಕಂಪನಿ ಕಾರುಗಳ ಆಥರೈಸ್ಡ್ ವರ್ಕ್ಶಾಪ್ ಆಗಿದೆ. ಹಾಗೆ ಇಲ್ಲಿನ ಸೌಲಭ್ಯಗಳನ್ನು ನೋಡೋದಾದರೆ ವೀಲ್ ಅಲೈನ್ಮೆಂಟ್ ಮತ್ತು ಬ್ಯಾಲೆನ್ಸಿಂಗ್, ವಾಟರ್ ವಾಶ್ ಹಾಗೂ ಸರ್ವಿಸ್ ಅಂಡ್ ಸ್ಪೇರ್ ಕೂಡ ಅವೈಲೇಬಲ್ ಇದೆ. ಡೆಂಟಿಂಗ್ ಮತ್ತು ಪೇಂಟಿಂಗ್, ಮೇಜರ್ ಆಗಿ ಇನ್ಸೂರೆನ್ಸ್ ಕ್ಲೈಮ್ ಇವರೇ ಮಾಡ್ಕೊಡ್ತಾರೆ. ಇವ್ರು ಕೇಳಿದಂಥ ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಿದ್ರೆ ಸಾಕು, ಇವರೇ ಕ್ಲೈಮ್ ಮಾಡಿ ಕಾರ್ನ ರೆಡಿ ಮಾಡಿ ಕೊಡ್ತಾರೆ. ಬಾಡಿ ಶೇಪ್ ರಿಪೇರಿ ಕೂಡ ಅವೈಲೇಬಲ್ ಇದೆ ಹಾಗೂ ಕಾರ್ ಸ್ಕ್ಯಾನಿಂಗ್ ಕೂಡ ಮಾಡ್ತಾರೆ. ಪೇಂಟಿಂಗ್ ಬೂತ್ ವ್ಯವಸ್ಥೆ ಕೂಡ ಇವರಲ್ಲಿ ಲಭ್ಯವಿದೆ. ಮತ್ತು ಕಾರ್ ರಿಪೇರಿ ಇದ್ದಲ್ಲಿ ಕಾಲ್ ಮಾಡಿ ಲೊಕೇಶನ್ ಹೇಳಿದ್ರೆ ಸಾಕು, ಕಾರ್ನ ಪಿಕಪ್ ಆ್ಯಂಡ್ ಡ್ರಾಪ್ ಕೂಡ ಮಾಡ್ತಾರೆ. ಹಾಗೆ ನಿಮ್ಮ ಕಾರ್ ಸ್ಟಾರ್ಟ್ ಆಗ್ತಾ ಇಲ್ಲ ಅಥವಾ ಅನ್ಫಾರ್ಚುನೇಟ್ಲಿ ಆಕ್ಸಿಡೆಂಟ್ ಆಗಿದ್ದಲ್ಲಿ ಟೋಯಿಂಗ್ ವ್ಯವಸ್ಥೆ ಕೂಡ ಲಭ್ಯವಿದೆ. ಮತ್ತು ನಿಮ್ಮ ಕಾರ್ನ ಇಲ್ಲಿನೇ ಸರ್ವಿಸ್ಗೆ ಯಾಕೆ ಬಿಡಬೇಕು ಅಂತ ಕೇಳೋದಾದರೆ ಎಲ್ಲ ಸ್ಪೇರ್ ಇವ್ರ ಹತ್ರನೇ ಸಿಗುತ್ತೆ, ಇಲ್ಲ ಅಂದರೂ ಕೂಡ ಆರ್ಡರ್ ಹಾಕಿಸ್ಕೊಂಡು ರೆಡಿ ಮಾಡಿಕೊಡ್ತಾರೆ. ಅನುಭವಿ ಮೆಕ್ಯಾನಿಕ್ಸ್ ಕೂಡ ಹೊಂದಿದ್ದಾರೆ ಇವರು. ಆಟೋಮೆಟಿಕ್ ಬಿಲ್ಲಿಂಗ್ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗೆ ಕಸ್ಟಮರ್ಗೆ ವಿಶ್ರಾಂತಿ ಕ್ಯಾಬಿನ್ ಕೂಡ ಇದೆ. ಕಾರ್ ರೆಡಿ ಆಗೋ ತನಕ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾನು ಮೊದಲು ಹೇಳಿದ್ನಲ್ಲ ವೀಲ್ ಅಲೈನ್ಮೆಂಟ್ ಆಫರ್ ಅಂತ, ಅದಕ್ಕೆ ಅಪಾಯಿಂಟ್ಮೆಂಟ್ ತಗೋಬೇಕು, ಮರಿಬೇಡಿ. ಡೈಲಿ ಇಷ್ಟು ಕಾರ್ಸ್ ಅಂತ ಡಿವೈಡ್ ಮಾಡ್ಕೊಂಡಿರ್ತಾರೆ. ಸೊ ಬೇಗ ಬೇಗ ಕಾಲ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ.